Hi friends, welcome back to our art village life vlog. ಇವತ್ತು ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಹಾಗೆ ಇವತ್ತು ಬಂದು ಮಂಗಳವಾರ, ಬೆಳಗ್ಗೆನೇ ಪೂಜೆ ಎಲ್ಲ ಮುಗಿಸ್ಕೊತಾ ಇದ್ದೀನಿ. ಬೆಳಗ್ಗೆನೇ ಪೂಜೆ ಎಲ್ಲ ಮಾಡ್ಕೊಳ್ಳೋದ್ರಿಂದ ಮನಸ್ಸಿಗೇನೋ ಒಂಥರ ಸಮಾಧಾನ ಅನಿಸುತ್ತೆ. ಫುಲ್ ಡೇ ಫ್ರೆಶ್ ಆಗಿರ್ಬೋದು. ಬೆಳಗ್ಗೆನೇ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಬೇರೆ ಕೆಲಸಗಳನ್ನು ಮಾಡ್ಕೊಳ್ಳೋದ್ರಿಂದ ಮನಸ್ಸಿಗೇನೋ ಒಂಥರ ಹಿತ ಅನಿಸುತ್ತೆ. ಹಾಗಾಗಿ ಬೆಳಗ್ಗೆ ಫಸ್ಟ್ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ನಾನ ಮುಗಿಸಿ ದೇವ್ರ ಪೂಜೆ ಮಾಡಿದ್ರೆ ಒಂಥರ ಸಮಾಧಾನ. ಹಾಗಾಗಿ ಇವಾಗ ಅದೇ ಥರ ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಇನ್ನು ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ತಿಂಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ತಿಂಡಿಗೆ ಇವತ್ತು ತರಕಾರಿಗಳನ್ನೆಲ್ಲ ಬಳಸ್ಕೊಂಡು ವೆಜ್ ಬಾತ್ನ ಮಾಡ್ಕೊಂಡಿದ್ದೆ. ಹಾಗೆ ಮಗಂದು ತಿಂಡಿ ಆಗಿರಲಿಲ್ಲ, ಹಾಗಾಗಿ ಇಬ್ಬರೂ ತಿಂಡಿನೆಲ್ಲ ಮುಗಿಸ್ಕೊಂಡು ಇನ್ನು ಡೈಲಿ ಕೆಲಸಗಳು ಅಂದರೆ ಕಿಚನೆಲ್ಲ ಕ್ಲೀನ್ ಮಾಡಿ ಹಸುಗಳಿಗೆಲ್ಲ ನೀರು ಕುಡಿಸೋ ಅಷ್ಟರೊಳಗಡೆ ಫುಲ್ ತುಂಬ ಟೈಮಾಗೋಗ್ಬಿಟ್ಟಿತ್ತು. ಇನ್ನು ಇವತ್ತು ಮಗನಿಗೆ ಏನಾದರೂ ಸ್ಪೆಷಲಾಗಿ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ. ಹಾಗಾಗಿ ಅವನು ಟೈಮ್ ಆದರೂ ಪರವಾಗಿಲ್ಲ ಮಾಡಿಕೊಡು ಅಂತ ಹೇಳ್ದ. ಹಾಗಾಗಿ ಒಂದು 12 ಗಂಟೆ ಏನೋ ಆಗಿತ್ತು ಮಾಡಬೇಕಾದ್ರೇ. ಇನ್ನು ನಾನಿವತ್ತು ಫ್ರೂಟ್ ಕಸ್ಟರ್ಡ ಮಾಡ್ಕೊಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಇದಕ್ಕೆ ಒಂದು ಅರ್ಧ ಲೀಟ್ರಿಗೂ ಸ್ವಲ್ಪ ಕಡಿಮೆ ಆಗೋಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಇನ್ನು ಕಾಯಿಸಿ ಸ್ವಲ್ಪ ಹಾಲನ್ನ ಎತ್ತಿಟ್ಕೊಂಡಿದ್ದೆ ಒಂದು ಬೌಲಲ್ಲಿ. ಅದಕ್ಕೆ ಒಂದು 2 ಸ್ಪೂನ್ ಆಗುವಷ್ಟು ಕಸ್ಟರ್ಡ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ನಾನು ಇಲ್ಲಿ ವೆನಿಲಾ ಫ್ಲೇವರ್ನ ತೊಗೊಂಡಿದ್ದೀನಿ. ಇನ್ನು ಇದನ್ನು ನೀಟಾಗಿ ಎಲ್ಲ ಸ್ವಲ್ಪನೂ ಲಮ್ಸ್ ಇಲ್ದಿರೋ ಥರ ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಮಿಕ್ಸ್ ಮಾಡಿ ಎತ್ತಿ ಇಟ್ಕೊತಾ ಇದ್ದೀನಿ. ಇನ್ನು ಈ ಕಡೆ ಹಾಲು ಕೂಡ ಸ್ವಲ್ಪ ಕಾಯ್ದಿತ್ತು, ಅದಕ್ಕೆ ಒಂದು 3 ಸ್ಪೂನ್ ಆಗೋಷ್ಟು ಸಕ್ಕರೆನ ಸೇರಿಸ್ಕೊಂಡಿದ್ದೀನಿ. ಕಲ್ ಸಕ್ಕರೆ ಬೇಕಿದ್ದರೆ ಯೂಸ್ ಮಾಡ್ಕೋಬೋದು. ನಾನು ಅಂದರೆ ಕೆಂಪು ಕಲ್ ಸಕ್ಕರೆ ಇದ್ದಿದ್ದರಿಂದ ಸ್ವಲ್ಪ ಕಲರ್ ಚೇಂಜ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಹಾಲನ್ನು ಚೆನ್ನಾಗಿ ಕುದಿಸ್ಕೋಬೇಕು. ಆಗಾಗ ಸ್ವಲ್ಪ ಕೈ ಈ ಥರ ತಿರುಗಿಸ್ಕೊಡ್ತಾನೆ ಇರಬೇಕು, ಇಲ್ಲಾಂದರೆ ಮೇಲೆ ಕೆನೆ ಬಂದುಬಿಡುತ್ತಲ್ವ, ಕೆನೆ ಬಂದರೆ ಅಷ್ಟು ಚೆನ್ನಾಗಿರಲ್ಲ. ಇನ್ನು ಇದಕ್ಕೆ ಕಸ್ಟರ್ಡ್ ಪೌಡರ್ನೇನೋ ಕಲಸಿಟ್ಟಿದ್ವಲ್ವ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಸ್ವಲ್ಪ ಗಟ್ಟಿ ಆಗಬೇಕು, ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೋಡ್ತಾ ಇರ್ಬೋದು ಆಗಲೇ ಗಟ್ಟಿ ಆಗ್ತಾ ಬರ್ತಾಯಿದೆ. ಒಂದು 2ರಿಂದ 3 ನಿಮಿಷ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಅಷ್ಟರೊಳಗಡೆನೇ ನೀಟಾಗೆಲ್ಲ ಮಿಕ್ಸ್ ಗಟ್ಟಿ ಆಗೋಗ್ಬಿಡುತ್ತೆ. ನಮಗೆ ಎಷ್ಟು ಕನ್ಸಿಸ್ಟೆನ್ಸಿ ಅವಶ್ಯಕತೆ ಇದೆ ಅಷ್ಟು ರೆಡಿ ಆಗುತ್ತೆ. ಇನ್ನು ಅದನ್ನು ಸ್ವಲ್ಪನೂ ಕೈ ಬಿಡದೇ ಇರೋ ಥರ ತಿರುಗಿಸ್ಕೊಡ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಏಕೆಂದರೆ ಹಾಲು ಗಟ್ಟಿ ಆಗ್ತಾ ಬರುತ್ತಲ್ವ. ಹಾಗಾಗಿ ನೋಡಿ, ಇದು ಒಂದು 2-3 ನಿಮಿಷ ಆಗಿದೆ. ಇಷ್ಟಕ್ಕೆ ಇಷ್ಟು ಗಟ್ಟಿ ಆಗ್ತಾ ಬರುತ್ತೆ. ಈ ಟೈಮಲ್ಲಿ ನಾನು ಫ್ಲೇಮ್ನ ಆಫ್ ಮಾಡಿ ಇದನ್ನು ಒಂದು ಅರ್ಧ ಗಂಟೆ ಎತ್ತಿಟ್ಕೋತಾ ಇದ್ದೀನಿ, ಸ್ವಲ್ಪ ತಣ್ಣಗಾಗೋದಕ್ಕೆ ಅಂತ. ಇದು ಫುಲ್ ತಣ್ಣಗಾಗಬೇಕು, ಸ್ವಲ್ಪನೂ ಬಿಸಿ ಇರಬಾರ್ದು. ಮತ್ತು ಎತ್ತಿಟ್ಕೊಂಡು ಸಹ ಆಗಾಗ ಸ್ವಲ್ಪ ಈ ಥರ ತಿರುಗಿಸ್ಕೊಡ್ತಾನೆ ಇರಬೇಕು, ಇಲ್ಲಾಂದರೆ ಮೇಲೆ ಕೆನೆ ಕಟ್ಬಿಡುತ್ತೆ ಹಾಲು ಬಿಸಿ ಇರಬೇಕಾದ್ರೆ. ಹಾಗಾಗಿ ಈ ಥರ ನೀಟಾಗಿ ತಿರುಗಿಸ್ಕೊಡ್ತಾ ಇದ್ದೀನಿ. ಇನ್ನು ಅದು ಸ್ವಲ್ಪ ತಣ್ಣಗಾಗುವಷ್ಟರೊಳಗಡೆ ನಾನು ಫ್ರೂಟ್ಸ್ನ ಕಟ್ ಮಾಡೋಣ ಅಂತ ಹೇಳಿ ಫ್ರೂಟ್ಸ್ನ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇನ್ನು ಎಲ್ಲ ಫ್ರೂಟ್ಸ್ಗಳನ್ನು ಸಹ ಕಟ್ ಮಾಡಿ ಆಯಿತು. ನಾನಿಲ್ಲಿ ಒಂದು ಅರ್ಧ ಸೇಬು, ಸ್ವಲ್ಪ ದ್ರಾಕ್ಷಿ, ಸ್ವಲ್ಪ ಒಂದು ಅರ್ಧ ದಾಳಿಂಬೆ, ಸ್ವಲ್ಪ ಪೈನಾಪಲ್, ಹಾಗೆ 2 ಬಾಳೆಹಣ್ಣು ತೊಗೊಂಡಿದ್ದೀನಿ. ಹಾಗೆ ಡ್ರೈ ಫ್ರೂಟ್ಸ್ ಮನೇಲಿ ಏನಿತ್ತು ಅದನ್ನೇ ಯೂಸ್ ಮಾಡ್ಕೊಂಡಿದ್ದೀನಿ. ದ್ರಾಕ್ಷಿ ಮತ್ತು ಬಾದಾಮಿ ಹಾಗೆ ಖರ್ಜೂರ ಇಷ್ಟನ್ನೇ ಯೂಸ್ ಎಲ್ಲ ನೀಟಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಒಂದು ಬೌಲ್ಗೆ ಎಲ್ಲ ಫ್ರೂಟ್ಸ್ ಏನು ಕಟ್ ಮಾಡಿರ್ತೀವಲ್ವ ಅದನ್ನೆಲ್ಲ ಸೇರಿಸ್ಕೊಂಡು ಏನು ಕಸ್ಟರ್ಡ್ ಮಿಲ್ಕ್ ಇರುತ್ತೆ ಅದನ್ನು ಕೂಡ ಫ್ರೂಟ್ಸ್ ಜೊತೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಮಿಕ್ಸ್
ಹಾಲು ಮತ್ತು ಹಣ್ಣುಗಳೆಲ್ಲ ನೀಟಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ನಾವು ಡ್ರೈ ಫ್ರೂಟ್ಸ್ನ ಸೇರಿಸ್ಕೋಬೇಕು. ಮನೇಲಿ ಯಾವುದೇ ಥರ ಡ್ರೈ ಫ್ರೂಟ್ಸ್ ಇದ್ದರೂ ಕೂಡ ಇದಕ್ಕೆ ಬಳಸ್ಕೋಬೋದು. ನಾನು ದ್ರಾಕ್ಷಿ ಮತ್ತು ಬಾದಾಮಿ ಮತ್ತು ಇದು ಖರ್ಜೂರನ ಬಳಸ್ಕೊಂಡಿದ್ದೀನಿ. ಗೋಡಂಬಿ ಸ್ವಲ್ಪ ನನ್ನ ಮಗನಿಗೆ ಅಲರ್ಜಿ ಆಗುತ್ತೆ, ಹಾಗಾಗಿ ನಾನು ಸ್ವಲ್ಪ ಕಡಿಮೆ ಯೂಸ್ ಮಾಡ್ತೀನಿ ಗೋಡಂಬಿನ. ಅಂದರೆ ಚಿಕ್ಕವನಿದ್ದಾಗಿಂದನೂ ಸ್ವಲ್ಪ ಗೋಡಂಬಿ ಅಲರ್ಜಿ, ಹಾಗಾಗಿ ಅದನ್ನು ನಾನು ಅಡುಗೆಗಾಗಿರ್ಬೋದು ಆ ಥರ ಈ ಥರ ಏನಾದರೂ ಮಾಡೋದಿದ್ದರೆ ಅದು ಸ್ವಲ್ಪ ಕಡಿಮೆ ಯೂಸ್ ಮಾಡ್ಕೋತೀನಿ.
ನೀವು ಬೇಕಿದ್ದರೆ ಗೋಡಂಬಿ ಎಲ್ಲನೂ ಸೇರಿಸ್ಕೋಬೋದು. ಇದನ್ನೆಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಬೇಕಿದ್ದರೆ ಚಿಯಾ ಸೀಡ್ಸ್ ಆಗಿರ್ಬೋದು ಅಥವಾ ಸಬ್ಜಾ ಸೀಡ್ಸ್ನ ನೆನೆಸಿ ಅದನ್ನು ಕೂಡ ಸೇರಿಸ್ಕೋಬೋದು. ನಾನು ಸೇರಿಸ್ಕೋತಾ ಇಲ್ಲ, ಸಾಕು ಅಂತ ಅನ್ನಿಸ್ತು ಇಷ್ಟೇ. ಹಾಗಾಗಿ ನಾನು ಸಾಮಾನ್ಯವಾಗಿ ಚಿಯಾ ಸೀಡ್ಸ್ನೆಲ್ಲ ನಾವೇನು ನೀರು ಕುಡಿತೀವಲ್ವ ಇದಕ್ಕೇ ಹಾಕೋಬಿಡ್ತೀನಿ. ಹಾಗಾಗಿ ಅದು ಜಾಸ್ತಿ ತೊಗೊಂಡ್ರೂ ಸ್ವಲ್ಪ ಪ್ರಾಬ್ಲಮ್ ಅಂತ ಹೇಳ್ತಾರೆ. ದಿನಕ್ಕೆ ಎಷ್ಟು ಲಿಮಿಟಾಗಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಯಾವುದನ್ನು ಅಷ್ಟೇ ಜಾಸ್ತಿ ಯೂಸ್ ಮಾಡಬಾರ್ದಲ್ವ, ಹಾಗಾಗಿ ನಾನಿಲ್ಲಿ ಚಿಯಾ ಸೀಡ್ಸ್ನ ಸೇರಿಸ್ಕೋತಾ ಇಲ್ಲ. ಇನ್ನು ಇದನ್ನು ಬೇಕಿದ್ದರೆ ಫ್ರಿಜ್ಜಲ್ಲಿ ಕೂಡ ಒಂದು ಗಂಟೆ ಇಟ್ಟು ಯೂಸ್ ತಿನ್ಬೋದು. ಆದರೆ ನನಗೆ ಆಲ್ರೆಡಿ ಟೈಮ್ ಆಗೋಗ್ಬಿಟ್ಟಿತ್ತು, ಮಗ ಬೇಕು ಅಂತ ಹಠ ಮಾಡ್ತಿದ್ದ, ಹಾಗಾಗಿ ಹಾಗೇ ಯೂಸ್ ಮಾಡ್ತಾಯಿದ್ದೀನಿ. ಹಾಗೆಯೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇನ್ನು ಬಿಸಿಲಲ್ಲಿದ್ದಾಗ ಈ ಥರ ಫ್ರಿಜ್ಜಿಗೆ ಇಟ್ಟು ತಿಂದರೆ ಅಂತೂ ಇನ್ನೂ ಚೆನ್ನಾಗಿರುತ್ತೆ, ಫುಲ್ಲು ಚಿಲ್ಡಾಗಿರುತ್ತಲ್ವ. ಹಾಗಾಗಿ ನೋಡ್ತಾ ಇರ್ಬೋದು ಎಷ್ಟು ಬಿಸಿಲಿದೆ ಅಂತ. ಇಂಥ ಟೈಮಲ್ಲಿ ಈ ಥರ ಏನಾದರೂ ಕೊಟ್ಟರೆ ಎಷ್ಟು ಖುಷಿ ಆಗುತ್ತಲ್ವ ಮಕ್ಕಳಿಗಾಗಿರ್ಬೋದು, ಈ ಥರ ಹೊರಗಡೆ ಕೆಲಸ ಮಾಡ್ತಿರ್ತಾರಲ್ವ ಅವರಿಗಂತೂ ಒಂಥರ ಅಮೃತ ಅಂತಲೇ ಹೇಳ್ಬೋದು ಅದು. ಇನ್ನು ಇವ್ರೂ ಹಸುಗೆ ಅದು ಸ್ನಾನ ಮಾಡಿಸ್ಕೊಂಬರೋದಕ್ಕೆ ಅಂತ ಕೆರೆ ಹತ್ರ ಹೊಡ್ಕೊಂಡೋಗಿ ಆವಾಗಿನೂ ಬಂದು ಕಟ್ಟಾಕಿ ಕೂತಿದ್ರು. ಹಾಗಾಗಿ ನಾನು ಮತ್ತು ಮಗನಿಗೆ ಮತ್ತು ಅವರಿಗೆ ಇಬ್ರಿಗೂ ಕೊಟ್ಟೆ. ಅವರಂತೂ ತುಂಬ ಇಷ್ಟಪಟ್ಟು ತಿಂದರು. ಮಗ ಅಂತೂ ಸಖತ್ ಇಷ್ಟ ಆಯಿತು ಅಂತ ಹೇಳ್ತಿದ್ದ. ಆದರೆ ಅವ್ನು ಸ್ವಲ್ಪ ಜಾಸ್ತಿ ತಿನ್ನಲಿಲ್ಲ, ಏಕೆಂದರೆ ಎಲ್ಲ ಥರ ಫ್ರೂಟ್ಸು ಅದು ಮತ್ತು ಮಿಲ್ಕ್ ಎಲ್ಲ ಗಟ್ಟಿ ಇರುತ್ತಲ್ವ, ಹಾಗಾಗಿ ಬೇಗ ಹೊಟ್ಟೆ ತುಂಬಿತು ಅಂತ ಹೇಳಿಬಿಟ್ಟು ಒಂದು ಬೌಲಲ್ಲೇ ಸ್ವಲ್ಪ
ನಿಮಗೆ ಚೆನ್ನಾಗಿತ್ತೇನಮ್ಮ?
ಚೆನ್ನಾಗಿತ್ತು, ಅದೇ ಹೊಟ್ಟೆ ತುಂಬ್ತಲ್ಲ, ನಾನು ಸಣ್ಣನಲ್ವ, ಅದಕ್ಕೆ ಹೊಟ್ಟೆ ತುಂಬಿದೆ.
ತಿಂದ.
ಕೋಳಿ, ನಮ್ಮ ಕೋಳಿ.
ಇನ್ನು ಅದನ್ನು ತಿಂದೇನೆ ನಿಜವಾಗ್ಲೂ ನಮಗೂ ಸ್ವಲ್ಪ ಹೊಟ್ಟೆ ತುಂಬ್ದಾಗ ಆಗ್ಬಿಡ್ತು. ಹಾಗಾಗಿ ಮಧ್ಯಾಹ್ನ ಊಟಕ್ಕೆ ಏನೂ ಸಾಂಬಾರನ್ನ ಮಾಡ್ಕೊಳ್ಲಿಲ್ಲ, ಸಿಂಪಲ್ಲಾಗಿ ಮೊಸರನ್ನ ತಿನ್ನೋಣ ಅಂತ ಹೇಳಿ ಅದನ್ನು ತಿಂದ್ಬಿಟ್ಟು ಸ್ವಲ್ಪ ಊಟನೇ ಬೇಡ ಅಂತ ಅನ್ನಿಸ್ತಿತ್ತು. ಹಾಗಾಗಿ ಸ್ವಲ್ಪ ಅದು ತಿನ್ನಬೇಕಾದ್ರೇ 1 ಗಂಟೆ ಎಲ್ಲ ಏನೋ ಟೈಮ್ ಆಗೋಗ್ಬಿಟ್ಟಿತ್ತು. ಇನ್ನು ಒಂದು ಊಟ ಮಾಡಬೇಕಾದ್ರೇ 2, 2:30 ಏನೋ ಆಗಿತ್ತು. ಹಾಗಾಗಿ ಇವತ್ತು ಮೊಸರನ್ನ ಮಾಡ್ತೀನಿ ಅಂತ. ಸಾಮಾನ್ಯವಾಗಿ ನಮ್ಮ ಮನೇಲಿ ಇವರೆಲ್ಲ ಮೊಸರನ್ನ ತುಂಬ ಕಡಿಮೆ ತಿನ್ನೋದೇ ಇಲ್ಲ. ಇನ್ನು ಅಂಬಲಿ ಜೊತೆ ಎಲ್ಲ ಹಾಕೊಂಡು ತಿಂತಾರೆ ಅಷ್ಟು ಬಿಟ್ಟರೆ ಮೊಸರು ಅನ್ನ ಅಂತ ಹೇಳ್ಬಿಟ್ಟು ತಿನ್ನೋದೇ ಕಡಿಮೆ. ಹಾಗಾಗಿ ಈ ಥರ ಫ್ರೂಟ್ಸ್ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ ಎಲ್ಲ ಹಾಕಿ ಮಾಡಿಕೊಟ್ರೆ ತಿನ್ಬೋದು ಅಂತ ಹೇಳ್ಬಿಟ್ಟು ಮಾಡಿದ್ದೆ.
ಅಪರೂಪಕ್ಕೆ ಈ ಥರ ಮಾಡಿಕೊಟ್ರೆ ತಿಂತಾರೆ. ಅಂದರೆ ಯಾವಾಗಲೂ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ. ಇನ್ನು ಮೊಸರು ಅನ್ನ ಸಾಮಾನ್ಯವಾಗಿ ಎಲ್ರಿಗೂ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಊಟ ಎಲ್ಲ ಮುಗಿಸ್ಕೊಂಡ್ವಿ. ಊಟ ಎಲ್ಲ ಮುಗಿಸಿ ಸ್ವಲ್ಪ ಸಂಜೆ ಆದಮೇಲೆ ಶುಂಠಿ ಹೊಲ್ದ ಹತ್ರ ಹೋಗಿ ಬರೋಣ ಅಂತ ಇವರು ಹೋಗಿದ್ದರು. ನಾನು ಮತ್ತು ಮಗ ಇವಾಗ ಹೋಗ್ತಾಯಿದ್ದೀವಿ. ಟೈಮ್ ಬಂದು 6:15 ಆಗಿತ್ತು. ನೋಡ್ತಾ ಇರ್ಬೋದು ಸೂರ್ಯ ಎಷ್ಟು ಇನ್ನೂ ಅಂದರೆ ಹೊಳಿತಾ ಇದೆ ಅಂತ. ಟೈಮ್ ಇನ್ನೂ ಒಂದು 4 ಗಂಟೆನೋ 5 ಗಂಟೆನೋ ಆಗಿದೆ ಅನ್ನೋ ಥರ ಅನ್ನಿಸ್ತಾ ಇದೆ. ಇವಾಗ ಹಾಗೆ ಅಲ್ವಾ, 7:30 ಆಗಿದ್ರೂ ಕತ್ತಲೆನೇ ಆಗಿರಲ್ಲ. ನಾವು ಹೊರಗಡೆ ಹಸು ಹಾಲು ಕರೆದು ಕೋಳಿ ಎಲ್ಲ ಮುಚ್ಚಿ ಒಳಗಡೆ ಬಂದು ನೋಡಿದ್ರೆ ಟೈಮ್ 8 ಗಂಟೆ ಆಗೋಗ್ಬಿಟ್ಟಿರುತ್ತೆ. ಹಾಗಾಗಿ ಸ್ವಲ್ಪ ಊಟ ಎಲ್ಲ ಮಾಡಿ ಮಲ್ಕೊಳ್ಳೋದು ಕೂಡ ಲೇಟಾಗೋಗ್ಬಿಡುತ್ತೆ. ಇನ್ನು ಬೆಳಗ್ಗೆ ಬೇಗ ಮತ್ತು ಬೆಳಕಾಗೋದ್ರಿಂದ ಮತ್ತೆ ಬೇಗ ಎದ್ದೇಳ್ತೀವಿ. ಹಾಗಾಗಿ ಸ್ವಲ್ಪ ನಿದ್ದೆ ಶಾರ್ಟೇಜ್ ಅಂತ ಅನಿಸುತ್ತೆ. ಇನ್ನು ಶುಂಠಿ ಹೊಲ್ದ ಹತ್ರ ಬಂದ್ವಿ. ಇವರು ಶುಂಠಿಗೆ ಸೈಡ್ ಕಟ್ತಾಯಿದ್ರು, ಅಂದರೆ ಮಣ್ಣನ್ನು ಚರಂಡಿಯಿಂದ ಎತ್ತಾಕ್ತಾಯಿದ್ರು. ಜನಗಳಿಗೆ ಹೇಳಿದರು, ಅವ್ರು ಬರಲೇ ಇಲ್ಲ. ಹಾಗಾಗಿ ನಾನೇ ಮಾಡ್ತೀನಿ, ಯಾರಿಗೂ ಹೇಳಲ್ಲ, ಬೆಳಗ್ಗೆ ಮತ್ತು ಸಂಜೆ ಬಂದುಬಿಟ್ಟು ಡೈಲಿ ಎರಡೆರಡು ಮಾಡಿದ್ರೂ ಮುಗಿಸ್ಕೊಬಿಡ್ತೀನಿ ನಾನೇ ಅಂತ ಹೇಳ್ಬಿಟ್ಟು ಅವರೇ ಮಾಡ್ತಾಯಿದ್ದಾರೆ. ಗೊತ್ತಿಲ್ಲ ಎಷ್ಟು ದಿನಕ್ಕೆ ಮುಗಿಸ್ತಾರೆ ಅಂತ. ಇನ್ನು ನಾನು ಸ್ವಲ್ಪ ಕಳೆ ಏನಾದರೂ ಇದ್ದರೆ ತೆಗಿಯೋಣ ಅಂತ ಬಂದೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿರೋದನ್ನು ಇವಾಗಲೇ ತೆಕ್ಕೊಂಬಿಟ್ರೆ ಮತ್ತು ನಮಗೆ ಮುಂದೆ ಈಸಿ ಆಗುತ್ತೆ. ಹಾಗಾಗಿ
ಅದಕ್ಕೊಂದು ಗೊಂಚಲ ತರಬೇಕಿತ್ತು ಕಣೆ.
ಅದಕ್ಕೆ
ಅದಕ್ಕೆ ಪ್ಲಾಸ್ಟಿಕ್ಕಿಂದ ಎಂಥದಾದ್ರು ಬೇಕಿತ್ತು ಏನಲ್ಲಿ.
ಜೀವಾಮೃತ ಶುಂಠಿಗೆ ಜೀವಾಮೃತ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ರೆಡಿ ಮಾಡ್ಕೊಂಡು ಇಟ್ಟಿದ್ದಾರೆ. ಅದಕ್ಕೆ ಮೇಲ್ಗಡೆ ಫುಲ್ ಕವರ್ ಮಾಡೋದಕ್ಕೆ ಒಂದು ಪ್ಲಾಸ್ಟಿಕ್ ಬೇಕು ಅಂತ ಕೇಳ್ತಾಯಿದ್ರು. ಇನ್ನು ಈ ಥರ ಹೇಳ್ಬಿಟ್ಟು ಈ ಥರ ಸೈಡ್ ಕಟ್ತಾಯಿದ್ದಾರೆ. ಅಂದರೆ ಮಣ್ಣೆಲ್ಲ ತೊಳ್ಕೊಂಡು ಬಂದಿರುತ್ತೆ, ಮತ್ತು ಈ ಥರ ಕೊಟ್ಟರೆ ನೀಟಾಗಿ ನೀರೆಲ್ಲ ಹೋಗೋದಕ್ಕೆ ಈಸಿ ಆಗುತ್ತೆ ಅಂತ ಹೇಳಿ ಇವ್ರು ಮಣ್ಣೆಲ್ಲ ಹಾಕಿ ನಾವು ಮನೆಗೆ ಹೋಗ್ಬೇಕಾದ್ರೆ ನೋಡಿ ಎಷ್ಟು ಕತ್ತಲೆ ಆಗಿತ್ತು ಅಂತ, ಏನೂ ಕಾಣಿಸ್ತಾನೆ ಇರಲಿಲ್ಲ, ಅಷ್ಟು ಕತ್ತಲೆ ಆಗೋಗ್ಬಿಟ್ಟಿತ್ತು. ಇನ್ನು ಇವರು ನಿನ್ನೆನೇ ಮಾವಿನಕಾಯಿನ ಕುಯ್ಕೊಂಡು ಬಂದಿದ್ದರು ಮರದಿಂದ. ಹಾಗಾಗಿ ಅದನ್ನು ಸ್ವಲ್ಪ ಎಲ್ಲ ನೀಟಾಗಿ ತೊಳೆದು ಒತ್ತಲೆ ಹಾಕಬೇಕಿತ್ತು, ಅಂದರೆ ಹಣ್ಣು ಆಗೋದಕ್ಕೆ ಇಡಬೇಕಿತ್ತು. ಹಾಗಾಗಿ ಬಂದುಬಿಟ್ಟು ಆ ಕೆಲಸನ ಮುಗಿಸ್ಕೊತಾ ಇದ್ದೀವಿ. ನಾವು ಸಾಮಾನ್ಯವಾಗಿ ಮಾವಿನ ಹಣ್ಣನ್ನು ಒತ್ತಲೆ ಹಾಕಬೇಕಾದ್ರೆ, ಹಣ್ಣು ಮಾಡಬೇಕಾದ್ರೆ ಫಸ್ಟು ಮಾವಿನ ಹಣ್ಣನ್ನೆಲ್ಲ ಈ ಥರ ಒಂದು ಬುಟ್ಟಿಗೆ ಹಾಕಿಬಿಟ್ಟು ಅದಕ್ಕೆ ಒಂದು ಮುಚ್ಚಾಗುವಷ್ಟು ಡೆಟಾಲ್ನ ಹಾಕಿ ನಾನು ಒಂದು ಅರ್ಧ ಗಂಟೆ ಡೆಟಾಲ್ ನೀರಲ್ಲೇ ನೆನೆ ಹಾಕಿ ಬಿಡ್ತೀವಿ. ಈ ಥರ ಮಾಡೋದ್ರಿಂದ ಏನಾದರೂ ಹುಜ ಏನಾದರೂ ಚುಚ್ಚಿರುತ್ತಲ್ವ ಮಾವಿನಕಾಯಿಗೆ, ಅದು ಆ ಮೊಟ್ಟೆ ಇಟ್ಬಿಟ್ಟು ಅದೇ ಒಳಗಡೆ ಹೋಗಿ ಹುಳು ಆಗೋದು, ಅದರಿಂದ ಕೂಡ ಅವಾಯ್ಡ್ ಆಗುತ್ತೆ. ಅಂದರೆ ಈ ಥರ ಡೆಟಾಲ್ ಹಾಕಿರೋದ್ರಿಂದ ಏನು ಮೊಟ್ಟೆ ಇಟ್ಟಿರುತ್ತಲ್ವ, ಮೊಟ್ಟೆ ಎಲ್ಲ ಸತ್ತೋಗುತ್ತೆ. ಹಾಗಾಗಿ ಹುಳು ಆಗಲ್ಲ, ಒಂದು ಮಾವಿನಕಾಯಿನೂ ವೇಸ್ಟ್ ಆಗಲ್ಲ, ಅಷ್ಟು ಚೆನ್ನಾಗಿ ಹಣ್ಣಾಗುತ್ತೆ. ನಾವು ಯಾವುದೇ ಥರ ಕೆಮಿಕಲ್ ಹಾಕಿ ಅಥವಾ ಪೌಡ್ರೆಲ್ಲ ಹಾಕಿ ಇವಾಗೆಲ್ಲ ಹಣ್ಣು ಮಾಡ್ತಾರಲ್ವ, ಆ ಥರ ಏನಿಲ್ಲ. ನೀಟಾಗಿ ಹುಲ್ಲಲ್ಲಿ ಮುಚ್ಚಿಬಿಟ್ಟು ಅಂದರೆ ನ್ಯಾಚುರಲ್ಲಾಗೇ ಹಣ್ಣು ಮಾಡ್ಕೋತೀವಿ. ಈ ಥರ ನೋಡಿ ಡೆಟಾಲ್ನ ಹಾಕಿಬಿಟ್ಟು ಅರ್ಧ ಗಂಟೆ ಅದನ್ನ ಅದರಲ್ಲಿ ನೀಟಾಗಿ ನೆನೆಯೋದಕ್ಕೆ ಬಿಡ್ತೀವಿ. ಅದು ನೆಂದಾದಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ಈ ಥರ ಒಂದು ಬಟ್ಟೆ ಮೇಲೋ ಅಥವಾ ಗೋಣಿ ಚೀಲ ಈ ಥರದ ಮೇಲೋ ತೆಗೆದಿಟ್ಟರೆ ಅದೊಂದು 10 ನಿಮಿಷ 15 ನಿಮಿಷಕ್ಕೆಲ್ಲನೂ ನೀಟಾಗಿ ಡ್ರೈ ಆಗಿಬಿಡುತ್ತೆ.
ನೋಡಿ, ಈಗ ಒಂದು 5 ನಿಮಿಷಕ್ಕೆಲ್ಲ ಎಷ್ಟು ಡ್ರೈ ಆಯಿತು ಅಂತ. ಅಂದರೆ ಹೊರಗಡೆ ತುಂಬ ಗಾಳಿ ಇದೆ, ಗಾಳಿಗೇ ಎಲ್ಲ ಡ್ರೈ ಆಗಿಬಿಡುತ್ತೆ, ಬಿಸಿಲಲ್ಲೆಲ್ಲ ಒಣಗಿಸ್ಬಾರ್ದು.
ಮತ್ತೆ ಅಲ್ಲಾಡಲ್ವಾ? ಮೇಲ್ಮೇಲೆ ಇರೀರಿ.
ನೋಡಿ, ಈ ಥರ ಹುಲ್ಲನ್ನ ತೊಗೊಂಡು ಬಂದು ಒಂದು ಬುಟ್ಟಿ ಒಳಗಡೆ ಹಾಕಿ ಅದು ಲೇಯರ್ ಲೇಯರ್ನ ಮಾಡಿ ಇಡ್ತೀವಿ. ಅಂದರೆ ನಮ್ಗೆ ಎಷ್ಟು ಮಾವಿನಕಾಯಿ ಇಡ್ಸುತ್ತೆ ಅಷ್ಟನ್ನು ನೀಟಾಗಿ ಒಂದ್ರ ಮೇಲೆ ಒಂದು ಇಡಬಾರ್ದು, ಈ ಥರ ಹಾಕಿಬಿಟ್ಟು ಇಟ್ಟು ಅದ್ರ ಮೇಲೆ ಮತ್ತೆ ಸ್ವಲ್ಪ ಹುಲ್ಲನ್ನ ಹಾಕಿ ಅದ್ರ ಮೇಲೆ ಮತ್ತೆ ಮಾವಿನಕಾಯಿನ ಇಟ್ಟರೆ ಬೇಗ ಹಣ್ಣಾಗ್ಬಿಡುತ್ತೆ.
ಎಣಿಸ್ತೀರಾ?
ಒಂದು 3-4 ದಿನದಲ್ಲೆಲ್ಲ ಚೆನ್ನಾಗಿ ಕಾಯಿ ಬಲ್ತಿದ್ರೆ ಒಂದು 3-4 ದಿನದಲ್ಲೆಲ್ಲ ಹಣ್ಣಾಗ್ಬಿಡುತ್ತೆ. ನೋಡಿ, ಈ ಥರ ಹಾಕಿಬಿಟ್ಟು ಅದ್ರ ಮೇಲೆ ಮತ್ತೆ ಒಂದು ಲೇಯರ್ ಇಟ್ಟು ಫುಲ್ ಹುಲ್ಲು ಮುಚ್ಚಿ ಯಾವುದಾದ್ರೂ ರೂಮ್ ಒಳಗಡೆ ಇಡ್ತೀವಿ. ಅಂದರೆ ಸ್ವಲ್ಪ ಹೀಟ್ ಇರಬೇಕು, ಜಾಸ್ತಿ ಗಾಳಿ ಆಡಬಾರ್ದು ಅಂಥ ರೂಮಲ್ಲಿ ತಗೊಂಡೋಗಿಟ್ರೆ ಬೇಗನೆ ಹಣ್ಣಾಗ್ಬಿಡುತ್ತೆ. ನಾವು ಈ ಸಲ ಒಂದು 100 ಮಾವಿನಕಾಯಿನ ತೊಗೊಂಡು ಬಂದಿದ್ದಾರೆ ಇವರು. ಈಗ ಫಸ್ಟ್ ಒಂದು 100 ಮಾವಿನಕಾಯಿನ ಹಣ್ಣಿಗೆ ಹಾಕ್ತಾಯಿದ್ದೀವಿ. ಇದು ಖಾಲಿ, ಇನ್ನೇನು ಖಾಲಿ ಆಗೋ ಟೈಮಲ್ಲಿ ಮತ್ತೆ ಸ್ವಲ್ಪ ತೊಗೊಂಡು ಬಂದು ಹಣ್ಣು ಮಾಡ್ಕೋತೀವಿ. ಅಂದರೆ ನಮಗೆ ಈ ಸಲ ಒಂದು 2 ತಿಂಗಳಾದ್ರೂ ಮಾವಿನ ಹಣ್ಣು ಸೀಸನ್ ಇರುತ್ತೆ. ಹಾಗೆ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ನಮ್ಮ ಚಾನಲ್ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ವಿಡಿಯೋನ ವಾಚ್ ಮಾಡಿ. Thank you for watching.